ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಈ ವಿಶ್ವಾವಸುನಾಮ ವರ್ಷದಲ್ಲಿ, ಶ್ರೀ ವಿಶ್ವಾವಸು ವರ್ಷದಲ್ಲಿ ಕೆಲವೇ ದಿನಗಳಲ್ಲಿ ಬರುವಂತಹ ಹೊಸ ಯುಗಾದಿ, ಹೊಸ ವರ್ಷ, ಹೊಸ ಮಾಸ, ಹೊಸ ಪಕ್ಷ ಈ ಬರುವಂತಹ ಈ ಸಂದರ್ಭದಲ್ಲಿ ಅದೃಷ್ಟ ಬೀಳುವಂತಹ ಮಹಾ ಅದೃಷ್ಟ ಯೋಗ, ರಾಜಯೋಗ ಇರುವಂತಹ ಮೂರು ರಾಶಿಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಕೇವಲ ಮೂರು ರಾಶಿಗಳೇನ, ಉಳಿದಿರೋ ರಾಶಿಗಳಿಗೆ ಯೋಗ ಇಲ್ಲವೇ ಅಂದ್ರೆ ಖಂಡಿತ ಇರುತ್ತದೆ. ಅಂದ್ರೆ ಉತ್ತಮದಲ್ಲಿ ಅತ್ಯುತ್ತಮ ಗ್ರಹ ಸ್ಥಾನವನ್ನು ಪಡೆದು ಈ ವರ್ಷದಲ್ಲಿ ಅತ್ಯುತ್ತಮ ಮತ್ತು ಅದ್ಭುತವಾದಂತಹ ಅದೃಷ್ಟ ಯೋಗವುಳ್ಳಂತಹ ರಾಶಿಗಳು ಈ ಮೂರು ರಾಶಿಗಳು ಆಗಿರುತ್ತೆ. ಆ ರಾಶಿಯ ಜಾತಕರು ನೀವು ಆಗಿದ್ದರೆ ಇದು ನಿಮಗೆ ಒಳ್ಳೆಯ ಸಿಹಿ ಸುದ್ದಿ ಅಂತಾನೆ ಹೇಳಬಹುದು. ಏಕೆಂದರೆ ಅಂದ್ರೆ ಕ್ರೋಧಿನಾಮ ವರ್ಷ ಕೆಲವೇ ದಿನಗಳಲ್ಲಿ ಮುಕ್ತಾಯವಾಗ್ತಾ ಇದೆ. ಉಗಾದಿಯ ಜೊತೆಗೆ ಎರಡು ಮುಖ್ಯ ಗ್ರಹ ಸಂಚಾರಗಳಲ್ಲಿ ಎರಡು ಮುಖ್ಯ ಘಟನೆಗಳು ಆಗ್ತಾ ಇದೆ. ಅದು ಮಾರ್ಚ್ 28ರಂದು ಷಷ್ಠಗ್ರಹ ಕೂಟ ನಿರ್ಮಾಣವಾಗ್ತಾ ಇದೆ ಮೀನರಾಶಿಯಲ್ಲಿ. ಆರು ಪ್ರಧಾನ ಗ್ರಹಗಳು ಕೆಲವು ದಿನಗಳ ಕಾಲ ಉಪಸ್ಥಿತಿಯಾಗುತ್ತಾ ಮಾರ್ಚ್ 29ರಂದು ಕುಂಭರಾಶಿಯಿಂದ ಮೀನರಾಶಿಗೆ 2.5 ವರ್ಷದ ನಂತರ ಈ ತನ್ನ ಜನ್ಮರಾಶಿಯಾಗಿ ಮಾಡಿಕೊಂಡು ಮೀನರಾಶಿಯಲ್ಲಿ ಶನಿ ಬದಲಾವಣೆ ಆಗ್ತಾ ಇದ್ದಾರೆ. ಈ ರೀತಿ ಗ್ರಹಗಳ ಸ್ಥಾನಮಾನಗಳನ್ನು ಲೆಕ್ಕಕ್ಕೆ ತಗೊಂಡು ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ಯಾವ ರಾಶಿಗೆ ಅದ್ಭುತ ಯೋಗ ಇದೆ, ಅದೃಷ್ಟ ಯೋಗ ಈ ವಿಶ್ವಾವಸುನಾಮ ವರ್ಷದಲ್ಲಿ ಇದೆ ಅನ್ನುವುದರ ಬಗ್ಗೆ ಪೂರ್ತಿ ವಿವರಗಳನ್ನ ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ವೀಕ್ಷಕರೇ, ವಿಶ್ವಾವಸುನಾಮ ವರ್ಷ ನಮಗೆ ಹೊಸ ಆಕಾಂಕ್ಷೆಗಳೊಂದಿಗೆ, ಅಂದ್ರೆ ಹೊಸ ಕನಸುಗಳೊಂದಿಗೆ ಮತ್ತು ಹೊಸ ಗಮನಗಳೊಂದಿಗೆ, ಹೊಸ ಯೋಜನೆಗಳೊಂದಿಗೆ ನಾವೆಲ್ಲ ಪ್ರಿಪೇರ್ ಆಗಿರ್ತೀವಿ. ಹೊಸ ವರ್ಷದಲ್ಲಿ ಈ ರೀತಿ ಆಗುತ್ತೆ, ಹೊಸ ವರ್ಷದಲ್ಲಿ ಒಂದು ಮನೆ ಕಟ್ಟಬೇಕು, ಒಂದು ವಿವಾಹ ಶುಭ ಕಾರ್ಯ ಮಾಡಬೇಕು, ಅಥವಾ ಇರುವಂತಹ ಸಾಲಗಳನ್ನೆಲ್ಲ ಬಗೆಹರಿಸಬೇಕು, ಅಥವಾ ತುಂಬಾ ದಿನಗಳಿಂದ ಯಾವುದಾದ್ರೂ ಒಂದು ಪ್ರಯತ್ನಕ್ಕೆ ಕೈ ಹಾಕಿದ್ರೆ ಆ ಪ್ರಯತ್ನ ಸಕ್ಸಸ್ ಆಗ್ಬೇಕು ಅಂತ ತುಂಬಾ ದಿನಗಳಿಂದ ತಾವು ಕಾಯ್ತಾ ಇರ್ತೀರ. ಆ ರೀತಿ ಕಾಯ್ತಾ ಶ್ರೀ ವಿಶ್ವಾವಸುನಾಮ ವರ್ಷಕ್ಕೆ ನಾವು ಸ್ವಾಗತವನ್ನು ಹೇಳುತ್ತಾ, ಈ ಮೂರು ಅದ್ಭುತವಾದಂತಹ ರಾಶಿಗಳು, ಅದೃಷ್ಟವುಳ್ಳ ರಾಶಿಗಳಲ್ಲಿ ಈಗ ನಾವು ಹೇಳ್ತಾ ಇರೋದು ಬಂದು ತುಲಾ ರಾಶಿ ಜಾತಕದವರಿಗೆ. ತುಲಾ ರಾಶಿ ಜಾತಕರಿಗೆ ಶ್ರೀ ವಿಶ್ವಾವಸುನಾಮ ವರ್ಷ ಅದ್ಭುತ ಯೋಗವನ್ನು ತರುತ್ತದೆ. ಏಕೆಂದರೆ ಈಗ ತುಲಾ ರಾಶಿ ಸಂಚಾರ ಅನ್ನೋದು, ಈ ಗ್ರಹಗಳ ಸಂಚಾರ ಆಗಿರ್ಲಿ, ಶನಿ ಸಂಚಾರ ಆಗಿರ್ಲಿ, ಅದ್ಭುತ ಲಾಭದಾಯಕವಾಗಿರ್ತಾರೆ. ಈ ಆರನೇ ಮನೆಯಲ್ಲಿ ಷಷ್ಟಮ ಸ್ಥಾನದಲ್ಲಿ ಷಷ್ಟಮ ರಾಶಿಯಾದಂತಹ ತುಲಾ ರಾಶಿಯವರಿಗೆ ಶನಿ ಬರುವಂತಹ ಕಾರಣದಿಂದ ಮತ್ತು ಷಷ್ಠಗ್ರಹ ಕೂಟದ ಮುಖಾಂತರ ಕೆಲವು ಗ್ರಹಗಳು ಇದೇ ಕೆಲವೊಂದು ತಿಂಗಳ ಕಾಲ ಇದೇ ರಾಶಿಯಲ್ಲಿ ಇರುವಂತಹ ಕಾರಣದಿಂದ ಈ ಶನಿ, ಮುಖ್ಯವಾಗಿ ಶನಿ ಪರಮಾತ್ಮ ಈ ಆರನೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡುತ್ತಾ ಇವರಿಗೆ ಅದ್ಭುತವಾದಂತಹ ಫಲಗಳನ್ನು ಈ ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ತುಲಾರಾಶಿಯವರಿಗೆ ಕೊಡ್ತಾ ಇದ್ದಾರೆ. ಯಾವ ರೀತಿ ಫಲಗಳು ಕೊಡ್ತಾ ಇದ್ದಾರೆ ಅಂತ ನೋಡುವುದಾದ್ರೆ, ಮುಖ್ಯವಾಗಿ ಈ ಶನಿ ಭಗವಾನ ಉತ್ತಮ ಆರೋಗ್ಯವನ್ನು ಪ್ರಸಾದ ಮಾಡ್ತಾನೆ, ಉತ್ತಮವಾದಂತಹ ಆರೋಗ್ಯವನ್ನು ಕರುಣಿಸ್ತಾನೆ. ಇದಕ್ ಮುಂಚೆ ಏನಾದ್ರೂ ಅನಾರೋಗ್ಯ ಸಮಸ್ಯೆಗಳು ಕಾಡ್ತಾ ಇದ್ದರಲ್ಲಿ, ದೀರ್ಘಕಾಲಿಕ ಸಮಸ್ಯೆಗಳೇನಾದ್ರೂ ಕಾಡ್ತಾ ಇದ್ದಂತಹ ಸಂದರ್ಭಗಳಲ್ಲಿ ಉತ್ತಮವಾದಂತಹ ಸುಧಾರಣೆ ಮತ್ತು ಆರೋಗ್ಯದಲ್ಲಿ ಉತ್ತಮವಾಗಿ ಕಾಪಾಡ್ಕೊಂಡು ಬರ್ತಾನೆ. ಯಾಕಂದ್ರೆ ನಮ್ಗೆ ಬೇಕಾಗಿರೋದು ಯಾವುದೇ ಒಂದು ಪ್ರಯತ್ನ ಮಾಡ್ಬೇಕಂದ್ರೂ, ಯಾವುದೇ ಒಂದು ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಕಾಣ್ಬೇಕಂದ್ರೂ, ಒಂದು ಸ್ಥಿರವಾದಂತಹ ನಿರ್ಧಾರ ತಗೋಬೇಕನ್ಕೊಂಡ್ರು ನಮಗೆ ಉತ್ತಮವಾದಂತಹ ಆರೋಗ್ಯ ಅನ್ನುವುದು ಮುಖ್ಯವಾಗಿರುತ್ತೆ. ಈ ಶನಿ ಭಗವಾನ ತನ್ನ ಬದಲಾವಣೆಯನ್ನು ಬದಲಾಯಿಸುತ್ತಾ ಈಗ ಆರನೇ ಸ್ಥಾನದಲ್ಲಿ ಶನಿ ತುಲಾರಾಶಿಯವರಿಗೆ ಉತ್ತಮವಾದಂತಹ ಆರೋಗ್ಯವನ್ನು ಕರುಣಿಸುತ್ತಾ ಇದ್ದಾರೆ. ಯಾವುದೇ ರೀತಿ ಅನಾರೋಗ್ಯ ಸಮಸ್ಯೆಗಳು ಇರುವುದಿಲ್ಲ ಅಂತ ಹೇಳುತ್ತಾ, ಇದಕ್ ಮುಂಚೆ ತುಂಬಾ ಏನಾದ್ರೂ ಲೋನ್ಗಳು ತಗೊಂಡಿರ್ತೀರಾ, ಸಾಲಗಳು ಮಾಡ್ಕೊಂಡಿರ್ತೀರಾ, ಅಥವಾ ಕೈ ತುಂಬಾ ಸಾಲ ಮಾಡಿರ್ತೀರಾ, ಕೈ ತುಂಬಾ ಯಾವ್ದಾದ್ರು ಹೋಮ್ ಲೋನ್ ಆಗಿರ್ಬೋದು ಅಥವಾ ಜಮೀನ್ ಮೇಲೆ ಲೋನ್ ಆಗಿರ್ಬೋದು. ಈ ರೀತಿ ನಿಮಗೆ ಬರುವಂತಹ ಉತ್ತಮ ಆದಾಯ ಮಾರ್ಗಗಳಿಂದ ಈ ವರ್ಷ ತುಲಾ ರಾಶಿಯವರಿಗೆ ಮುಖ್ಯವಾಗಿ ಈ ವರ್ಷ ಅಂದ್ರೆ ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ನಿಮಗಿರುವಂತಹ ಸಾಲಗಳೆಲ್ಲವೂ ಬಗೆಹರಿಯುತ್ತೆ. ಸಾಲಗಳು ತೀರಿಸೋದಕ್ಕೆ ಬೇಕಾಗಿರುವಂತಹ ಆದಾಯ ಮಾರ್ಗಗಳು ನಿಮಗೆ ಕೈ ಹಿಡಿಯುತ್ತೆ. ಆ ಕಾರಣದಿಂದ ತಾವು ಈ ಸಾಲದ ಸಮಸ್ಯೆಯಿಂದ ಹೊರಗಡೆ ಬರ್ತೀರಾ, ಸಾಲದ ಸಮಸ್ಯೆಗಳು ಬಗೆಹರಿಯುತ್ತೆ. ಮತ್ತು ತೀವ್ರವಾಗಿರುವಂತಹ ಶತ್ರುಕಾಟಗಳೇನಾದರೂ ಇದ್ದರಲ್ಲಿ, ತುಂಬಾ ಶತ್ರುಕಾಟ ಇರುತ್ತೆ, ಯಾವುದೋ ರಾಗ, ದ್ವೇಷ, ಕ್ರೋಧ, ನಿಮ್ಮ ವೃದ್ಧಿಯನ್ನು ಕಂಡು ಸಾಕಷ್ಟು ಜನರು ಈ ಅಸೂಯೆಯನ್ನು ಬೀಳ್ತಾ ಇರ್ತಾರೆ ನಿಮ್ಮ ಬೆಳವಣಿಗೆಯನ್ನು ಕಂಡು. ಆದರೆ ಇಂದಿನ ದಿನಗಳಲ್ಲಿ ನೀವು ಮಾಡಿರುವಂತಹ ಕೆಲವು ವರ್ತನೆಗಳಿಂದ, ಮಾತುಗಳಿಂದ ಕೆಲವರು ಶತ್ರುಗಳಾಗಿ ಅವರು ನಿಮ್ಮ ಕೀಡನ್ನ, ನಿಮ್ಮ ಹೀಳಿಕೆಯನ್ನ ಬಯಸ್ತಾ ಇರ್ತಾರೆ. ಅಂತಹ ಶತ್ರುಗಳಿಂದ ಅಂತಹ ಶತ್ರುಗಳ ಕಾಟ ತಪ್ಪುತ್ತೆ. ಇನ್ನೊಂದು ಪರವಾಗಿ ಹೇಳ್ಬೇಕು ಅಂದ್ರೆ, ಶತ್ರುಗಳಂದ್ರೆ ಈ ನಮಗಿರುವಂತಹ ಕಷ್ಟಗಳಾಗಿರ್ಬೋದು, ದುಃಖಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಆತಂಕಗಳಾಗಿರ್ಬೋದು, ವಿಘ್ನಗಳಾಗಿರ್ಬೋದು, ಈ ವಿಧವಾದಂತಹ ವಿಷಯಗಳನ್ನು ನಾವು ಶತ್ರುಗಳಾಗಿ ಪರಿಣಾಮ, ಯಾಕಂದ್ರೆ ನಮ್ಮ ವೃದ್ಧಿಗೆ ಆತಂಕವಾಗಿರುತ್ತೆ. ಇಂತಹ ಶತ್ರುಗಳ ಬಾಧೆ ತುಲಾರಾಶಿಯವರಿಗೆ ಬಗೆಹರಿಯುತ್ತೆ. ಶತ್ರು ಸಮಸ್ಯೆಗಳೆಲ್ಲವೂ ಇವರಿಗೆ ಕೊನೆಯಾಗುತ್ತೆ. ಶತ್ರುಗಳ ಮೇಲೆ ಇವರ ಮೇಲ್ಗೈ ಸಾಧಿಸಿ ಅದ್ಭುತವಾದಂತಹ ಯಶಸ್ಸನ್ನ ತುಲಾರಾಶಿಯವರು ಶ್ರೀ ವಿಶ್ವಾವಸುವಲ್ಲಿ ಅದ್ಭುತವಾಗಿ ಇವರ ತಮ್ಮ ತನವನ್ನು ಉಳಿಸ್ಕೊಳ್ತಾ ಇರ್ತಾರೆ. ಮುಖ್ಯವಾಗಿ ದೃಷ್ಟಿ ದೋಷಗಳು ಅಂತ ಇರುತ್ತೆ, ನರದೃಷ್ಟಿ ಅಂತ ಹೇಳ್ತಾರೆ. ಈ ನರದೃಷ್ಟಿಗೆ ಕಲ್ಲಾದ್ರೂ ಹೊಡೆದೋಗುತ್ತಂತೆ. ಯಾರಾದ್ರೂ ಒಬ್ರು ಬೆಳೀತಾ ಇದ್ದಾರೆ ಉತ್ತಮವಾಗಿ, ಹಣಕಾಸಿನ ವಿಷಯಗಳಲ್ಲಾಗಿರಲಿ, ಒಂದು ಮನೆ ಕಟ್ಟೋದ್ರಲ್ಲಾಗಿರಲಿ, ಒಂದು ಒಡವೆಗಳು ತಗೊಳ್ಳೋದ್ರಾಗಿರ್ಲಿ, ವಾಹನಗಳು ತಗೊಳ್ಳೋದ್ರಾಗಿರ್ಲಿ, ಸ್ವಲ್ಪ ಜನಕ್ಕೆ ಅದು ನೋಡಿದ ತಕ್ಷಣ ಎಲ್ಲಿಂದ ಬರುತ್ತೆ ಇವ್ರಿಗೆ ಇಷ್ಟೊಂದು ಅಂತ ಒಂದು ನರದೃಷ್ಟಿ ಏನಿರುತ್ತೋ ಅಥವಾ ಹೇಳ್ಕೊಳ್ಳೋ ಕಾರಣದಿಂದ ಈ ನರದೃಷ್ಟಿ ಅನ್ನೋದು ಪಾಕಿರುತ್ತೆ. ಆ ರೀತಿ ನರದೃಷ್ಟಿ ಅನ್ನೋದು, ಈ ಕೆಟ್ಟ ದೃಷ್ಟಿ ಅನ್ನೋದು ಬಗೆಹರಿಯುತ್ತೆ. ಈ ಶನಿ ಸಂಚಾರ ಷಷ್ಟಮದಲ್ಲಿರುವಂತಹ ಕಾರಣದಿಂದ ಈ ದೃಷ್ಟಿ ದೋಷಗಳು, ಈ ನರದೃಷ್ಟಿ ದೋಷಗಳು, ನೆಗೆಟಿವ್ ಎನರ್ಜಿ ಅನ್ನೋದೆಲ್ಲ ಇವರಿಗೆ ಬಗೆಹರಿಯುತ್ತೆ ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ. ಮುಖ್ಯವಾಗಿ ವಿಶೇಷವಾದಂತಹ ಧನಲಾಭ ಉಂಟಾಗುತ್ತೆ. ಅಂದ್ರೆ ವಿವಿಧ ಮಾರ್ಗಗಳ ಮುಖಾಂತರ ಅವರು ಮಾಡ್ತಾ ಇರುವಂತಹ ವೃತ್ತಿ ಉದ್ಯೋಗಗಳಲ್ಲಿ ಆದಾಯ ಹೆಚ್ಚಾಗುವುದು, ವ್ಯಾಪಾರದಲ್ಲಿ ವಿಸ್ತರಣೆ ಆಗುವುದು, ವ್ಯಾಪಾರದಲ್ಲಿ ಅಧಿಕವಾದಂತಹ ಲಾಭಗಳು ಪಡೆಯುವುದು, ಆಸ್ತಿಗಳ ಮುಖಾಂತರ ಅಂದ್ರೆ ತಾವು ಇದಕ್ಕೆ ಮುಂಚೆ ತಗೊಂಡಿರುವಂತಹ ಆಸ್ತಿಗಳಿಗೆ ಉತ್ತಮವಾದಂತಹ ಬೆಲೆ ಮತ್ತು ಬೇಡಿಕೆ ಬರಬಹುದು, ಇಂಕ್ರಿಮೆಂಟ್ಗಳು ಬರಬಹುದು, ಬೋನಸ್, ಈ ರೀತಿ ವಿಶೇಷವಾದಂತಹ ಧನಾಗಮನ ತುಲಾರಾಶಿಯವರಿಗೆ ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ಭಗವಂತನು ಅನುಗ್ರಹ ಮಾಡ್ತಾ ಇದ್ದಾರೆ. ಇವರು ಕೈ ಇಟ್ಟಿರುವಂತಹ, ಇವರು ಏನಾದ್ರೂ ಮನಸ್ಸಲ್ಲಿ ಸಂಕಲ್ಪ ಮಾಡಿ ಒಂದು ಪ್ರಯತ್ನಗಳನ್ನು ಮಾಡ್ತಾ ಇದ್ರೆ ಅದು ಅದ್ಭುತವಾಗಿ ಯಶಸ್ಸಾಗುತ್ತೆ. ಒಂದು ವ್ಯಾಪಾರವನ್ನಾಗಿ ಪ್ರಾರಂಭಿಸಬಹುದು, ಉದ್ಯೋಗವನ್ನಾಗಲಿ ಪ್ರಾರಂಭಿಸಬಹುದು, ವೃತ್ತಿ ಜೀವನವನ್ನು ಆರಂಭಿಸಬಹುದು. ನಿರುದ್ಯೋಗರಿಗೆ ಹೊಸ ಉದ್ಯೋಗಗಳು, ಉತ್ತಮ ಸಂಸ್ಥೆಯಲ್ಲಿ ಉದ್ಯೋಗಗಳು ಉತ್ತಮ ವೇತನದೊಂದಿಗೆ ಸಿಗುವುದು. ಈ ರೀತಿ ಇವರು ಅನ್ಕೊಂಡಿರುವಂತಹ, ಇವರಿಗೆ ಏನಾದ್ರೂ ಒಂದು ಕನಸು ಇರುತ್ತೆ, ಒಂದು MBBS ಅಲ್ಲಿ ಸೀಟ್ ಪಡಿಬೇಕು, ನೀಟಲ್ಲಿ ಕ್ವಾಲಿಫೈ ಆಗ್ಬೇಕು, ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ಅಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತಮ ರ್ಯಾಂಕವನ್ನು ಗಳಿಸಿ ಗೌರ್ಮೆಂಟ್ ಜಾಬ್ ಪಡಿಬೇಕು. ಈ ರೀತಿ ತಾವು ಯಾವುದಾದ್ರೂ ಒಂದು ಸಂಕಲ್ಪಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಹಾರ್ಡ್ ವರ್ಕ್ ಆಗ್ತಾ ಇರ್ತಾರೋ ಅಂತಹ ಸಂಕಲ್ಪಗಳು, ಕೆಲಸಗಳು ಇವರಿಗೆ ಅದ್ಭುತವಾಗಿ ಯಶಸ್ಸು ಆಗುತ್ತೆ. ರೋಗ ಬಾಧೆಗಳು, ಋಣ ಬಾಧೆಗಳು, ಶತ್ರು ಬಾಧೆಗಳು, ದೃಷ್ಟಿ ಬಾಧೆಗಳು, ಈ ರೀತಿ ದೋಷಗಳೆಲ್ಲವೂ ಕೂಡ ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ತುಲಾರಾಶಿಯವರಿಗೆ ಇವರಿಗೆ ಅವೆಲ್ಲವೂ ಬಗೆಹರಿಯುತ್ತೆ. ಅವೆಲ್ಲದರಿಂದ ಇವರಿಗೆ ಒಂದು ಪರಿಷ್ಕಾರ ಅನ್ನೋದು ಸಿಗುತ್ತೆ, ಈ ಬಿಡುಗಡೆ ಅನ್ನೋದು ಸಿಗುತ್ತೆ. ಆದ್ದರಿಂದ ಇವರು ಕುಟುಂಬದಿಂದ, ಕುಟುಂಬ ಸದಸ್ಯರಿಂದ ಒಳ್ಳೆ ಪ್ರೀತಿಯಿಂದ, ಅನುರಾಗದಿಂದ ಇವರ ಮಾತಿಗೆ ಒಂದು ಬೆಲೆ ಇರುತ್ತೆ ಅನ್ನೋದು. ಅಂದ್ರೆ ಇಟ್ಟಿದ್ದೆಲ್ಲ, ಅಂದ್ರೆ ಕೈ ಮುಟ್ಟಿದ್ದೆಲ್ಲ ಚಿನ್ನ ಅನ್ನೋ ರೀತಿಯಲ್ಲಿ ಇವರ ಕೆಲಸ ಕಾರ್ಯಗಳೆಲ್ಲವೂ ನಡೀತಾ ಇರುತ್ತೆ, ಯಶಸ್ಸು ಆಗ್ತಾ ಇರುತ್ತೆ. ಆ ಭಗವಂತನ ಅನುಗ್ರಹ ತುಲಾರಾಶಿಯ ಮೇಲೆ ಶ್ರೀ ವಿಶ್ವಾವಸುನ ವರ್ಷದಲ್ಲಿ ಅದ್ಭುತವಾಗಿದೆ, ಅದ್ಭುತ ಸ್ಥಿತಿಯಲ್ಲಿ ಇವರಿಗೆ ಇರುತ್ತೆ. ಆ ಕಾರಣದಿಂದ ನಾವು ಈ ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ಯಾವುದಾದ್ರೂ ಒಂದು ಅದೃಷ್ಟ ರಾಶಿ ಇದೆಯಾ ಅಂದ್ರೆ ಅದರಲ್ಲಿ ತುಲಾರಾಶಿ ಒಂದಾಗಿರುತ್ತೆ. ಮತ್ತೊಂದು ರಾಶಿ ಮಕರ ರಾಶಿಯವರೇ ಈ ವರ್ಷದಲ್ಲಿ ಅದ್ಭುತವಾದಂತಹ ಯೋಗ ಅನ್ನೋದು ಹೇಳ್ಬೋದು. ಯಾಕಂದ್ರೆ ಇವರಿಗೆ ಶನಿ ಬಂದು ತೃತೀಯ ಸ್ಥಾನಕ್ಕೆ ಬರ್ತಾ ಇದ್ದಾರೆ. ಈ 7.5-8 ವರ್ಷಗಳಿಂದ ಇವರು ಪಟ್ಟಿರುವಂತಹ ಈ ಕಷ್ಟಗಳು, ಶತ್ರುಬಾಧೆ, ನಷ್ಟಗಳು, ಹಣಕಾಸಿನ ಸಮಸ್ಯೆಗಳು ಈ ರೀತಿ ತುಂಬಾ ನೊಂದಿದ್ದಾರೆ. ಆ ನೊಂದಿರುವಂತಹ ಜೀವಗಳಿಗೆ ಈ ಶನಿ ತೃತೀಯ ಸ್ಥಾನದಲ್ಲಿ ಬರುವಂತಹ ಕಾರಣದಿಂದ ಯೋಗಕಾರಕನಾಗಿ, ಲಾಭಕಾರಕನಾಗಿ ಸಾಡೆ ಸಾತಿನ ಸಮಸ್ಯೆಯಿಂದ ಇವರಿಗೆ ಮುಕ್ತರಾಗ್ತಾ ಇದ್ದಾರೆ. ಆದ ಕಾರಣದಿಂದ ಈ ವರ್ಷದ ಶ್ರೀ ವಿಶ್ವಾವಸುನಾಮ ವರ್ಷದ ಅದೃಷ್ಟ ರಾಶಿಗಳಲ್ಲಿ ಮಕರ ರಾಶಿಯು ಒಂದು ಅದೃಷ್ಟ ರಾಶಿಯಾಗಿರುತ್ತೆ ಅಂತ ಹೇಳುವುದರಲ್ಲಿ ಯಾವುದೇ ರೀತಿ ಸಂದೇಹವೂ ಇಲ್ಲ. ಇನ್ನ ಮುಖ್ಯವಾಗಿ ಈ ತೃತೀಯ ಸ್ಥಾನದಲ್ಲಿ ತುಂಬಾ ಬಲವಾಗಿರ್ತಾನೆ, ದೃಢವಾಗಿರ್ತಾನೆ ಶನಿ. ಅನುಕೂಲವಾಗಿರುವಂತಹ ಕಾರಣದಿಂದ ಈ ಶನಿ ಭಗವಾನನ ಕೃಪೆಯಿಂದ, ಅನುಗ್ರಹದಿಂದ ಇವರಿಗೆ ಕಷ್ಟಕ್ಕೆ ತಕ್ಕ ಫಲ ಅನ್ನೋದು ಸಿಗ್ತಾ ಇರುತ್ತೆ. ಇವರು ಎಷ್ಟು ಕಷ್ಟಪಟ್ಟಿರ್ತಾರೋ, ಇಷ್ಟು ದಿನಗಳ ಕಾಲ ಎಷ್ಟು ಎಫರ್ಟ್ ಹಾಕಿರ್ತಾರೋ, ಎಷ್ಟು ಪ್ರತಿಭೆ ಇದ್ರೂನು ಇವರು ಕಡೆ ಸ್ಥಾನದಲ್ಲಿರ್ತಾರೆ. ಇವರಿಗೆ ಒಂದು ರಿಕಗ್ನೈಸೇಷನ್ ಅನ್ನೋದಿರಲ್ಲ, ಒಂದು ಐಡೆಂಟಿಟಿ ಅನ್ನೋದಿರಲ್ಲ, ಪ್ರಮೋಷನ್ಗಳು ನಿಂತೋಗಿರುತ್ತೆ. ಈ ವಿಷಯಗಳಿಂದ ಇವರಿಗೆ ಉತ್ತಮವಾದಂತಹ ವೃದ್ಧಿ ಅನ್ನೋದನ್ನ ಇವರ ವೃತ್ತಿ ಉದ್ಯೋಗಗಳಲ್ಲಿ ಮಕರ ರಾಶಿಯವರು ಕಾಣಬಹುದು. ನೋಡಿ, ಎಲ್ಲ ಸ್ತಬ್ಧವಾಗಿರುತ್ತೆ, ಒಂದು ಅಭಿವೃದ್ಧಿ ಅನ್ನೋದು ಹೋಲ್ಡ್ ಆಗಿರುತ್ತೆ, ಬರಬೇಕಾಗಿರುವಂತಹ ಅಮೌಂಟ್ ಹೋಲ್ಡ್ ಆಗಿರುತ್ತೆ, ಸ್ಟಕ್ ಆಗಿರುತ್ತೆ, ಏನೇ ಯಾವ ಕೆಲಸಗಳಲ್ಲಾದ್ರೂ ಪೆಂಡಿಂಗ್ ಇರುತ್ತೆ. ಬಟ್ ಈ ವರ್ಷದಲ್ಲಿ ಮಕರ ರಾಶಿಯವರಿಗೆ ಇವರಿಗೆ ಕಷ್ಟಕ್ಕೆ ತಕ್ಕ ಫಲ, ಇವರಿಗೆ ಎಫರ್ಟ್ ಹಾಕಿರುವಂತಹ ವಿಷಯಗಳಲ್ಲಿ ಅದ್ಭುತವಾದಂತಹ ಫಲಗಳನ್ನ ಇವರು ಮಾಡ್ಬೋದು. ಹಿಂದಿನ ದಿನಗಳಲ್ಲಿ ಏನಾದ್ರೂ ಏನೋ ಟೈಮ್ ಚೆನ್ನಾಗಿರ್ಲಿಲ್ಲ ಮಕರ ರಾಶಿಯವರಿಗೆ, ಕೆಲವೊಂದು ವಿವಾದಗಳು ಸುತ್ತಕೊಂಡಿರುತ್ತೆ ಕುಟುಂಬದಲ್ಲಿ, ಸೋದರಗಳ ಮುಖಾಂತರ, ಸೋದರಿಯರ ಮುಖಾಂತರ, ತಂದೆ ತಾಯಿಯ ಮುಖಾಂತರ ಕೆಲವೊಂದು ಮನಸ್ಪರ್ಧೆಗಳು, ಮನಸ್ತಾಪಗಳು ಉಂಟಾಗಿರುತ್ತೆ. ಈ ವರ್ಷ ಈ ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ಇವೆಲ್ಲವೂ ಅನುಕೂಲವಾಗುತ್ತೆ. ಆ ವಿಷಯದಲ್ಲಿ ಇವರಿಗೆ ತುಂಬಾ ಉತ್ತಮವಾದಂತಹ ಸಹಕಾರವು ಈ ಸೋದರ ವರ್ಗದಿಂದ ಮಕರ ರಾಶಿಯವರಿಗೆ ಸಿಗುತ್ತೆ. ಇರುವಂತಹ ಮನಸ್ತಾಪಗಳು, ವಿರುದ್ಧ ಭಾವನೆಗಳು, ಮಾತೇ ಮಾತಾಡೋದನ್ನ ಬಿಟ್ಬಿಟ್ಟು ದೂರ ಇರ್ತಾರೆ. ಅಂತಹ ವಿಷಯಗಳಲ್ಲಿ ಕೂಡ ಮತ್ತೆ ಒಂದಾಗಿ ಅವರೊಂದಿಗೆ ಒಳ್ಳೆಯ ಸ್ನೇಹಪೂರ್ವಕವಂತಹ ವಾತಾವರಣವನ್ನ ಸೃಷ್ಟಿ ಮಾಡಿಕೊಳ್ಳೋದಕ್ಕೆ ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ಮಕರ ರಾಶಿಯವರಿಗೆ ಅದ್ಭುತವಾದಂತಹ ಫಲಗಳು ಸಿಗ್ತಾ ಇದೆ. ಇನ್ನು ಆಸ್ತಿಗಳು ಯಾವುದಾದ್ರೂ ವಾರಸತ್ವವಾಗಿ ಪಿತ್ರಾರ್ಜಿತವಾಗಿ ಬರುವಂತಹ ಆಸ್ತಿಗಳಾಗಿರ್ಬೋದು, ಅಥವಾ ಈ ಒಳ್ಳೆಯ ಆಸ್ತಿಯನ್ನ ಪರ್ಚೇಸ್ ಮಾಡಬೇಕಾಗಿರುವಂತಹ ಒಂದು ಕನಸಾಗಿರ್ಬೋದು, ಒಂದು ಮನೆ ಆಗಿರ್ಬೋದು, ಮನೆ ನಿರ್ಮಾಣ ಆಗಿರ್ಬೋದು, ಅಥವಾ ಒಂದು ಭೂಮಿ ಕೊಂಡ್ಕೋಬೇಕು ಕೃಷಿ ಮಾಡೋದಕ್ಕೆ ಅನ್ನಂತಹ ವಿಷಯಗಳಲ್ಲಿ ಅದ್ಭುತವಾದಂತಹ ಲಾಭ ಇರುತ್ತೆ. ಹಿಂದಿನ ದಿನಗಳಲ್ಲಿ ಯಾವ್ದಾದ್ರು ಒಂದು ಅಸೆಟ್ ಪರ್ಚೇಸ್ ಮಾಡಿರ್ತಾರೆ, ಆಸ್ತಿಯನ್ನ ಪರ್ಚೇಸ್ ಮಾಡಿರ್ತಾರೆ, ಅದಕ್ಕೆ ಈಗ ಒಳ್ಳೆಯ ಬೆಲೆ ಬೇಡಿಕೆ ಸಿಕ್ಕಿ ಇವರಿಗೆ ಉತ್ತಮವಾದಂತಹ ವಿಶೇಷವಾದಂತಹ ಲಾಭಗಳು ಆಸ್ತಿಗಳ ಮುಖಾಂತರ ಈ ಮಕರ ರಾಶಿಯವರು ಈ ವರ್ಷದಲ್ಲಿ ಅಂದ್ರೆ ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ಪಡೆಯಬಹುದು. ಇಂತಹ ವಿಷಯಗಳನ್ನ, ಪ್ರಯತ್ನಗಳನ್ನ ಪುನಃ ಪ್ರಾರಂಭಿಸಲು, ಪುನಃ ಇವರು ಅದನ್ನ ಕೈ ಹಿಡಿದು ಮುಂದಕ್ಕೆ ತಗೊಂಡೋಗಲು ಈ ವರ್ಷ ಶ್ರೀ ವಿಶ್ವಾವಸು ವರ್ಷ ಮಕರ ರಾಶಿಯವರಿಗೆ ಅದ್ಭುತವಾಗಿರುತ್ತೆ. ಮಕರಂ ಮಹದೈಶ್ವರ್ಯಂ ಅಂತ ಸುಮ್ಮನೆ ಹೇಳಿಲ್ಲ, ಇವರಿಗೆ ಬಂದ್ರೆ ಒಂದೇ ಸರಿ ಬಂದ್ಬಿಡುತ್ತೆ. ಮಹತ್ವವಾದಂತಹ ಐಶ್ವರ್ಯ, ಕನಸಿನ ಮನೆ ಇರುತ್ತೆ, ಗೃಹ ಇರುತ್ತೆ, ಒಂದು ಕನಸಿನ ವಾಹನ ಇರುತ್ತೆ, ಇದೇ ಕಲರ್ ಅಲ್ಲಿ ಇಷ್ಟೇ CC ಇರ್ಬೇಕು, ಇಷ್ಟೇ ಸ್ಪೀಡ್ ಇರ್ಬೇಕು, ಇಷ್ಟೇ ಕಾಸ್ಟ್ ಅಲ್ಲಿ, ಈ ರೀತಿ ಯಾವ್ದು ಕನಸು ಕಂಡಿರ್ತಾರೋ ಅಂತಹ ವಿಷಯಗಳನ್ನ, ಆಸ್ತಿಗಳನ್ನ ಮತ್ತು ಪ್ರಯತ್ನಗಳನ್ನ ಪೂರೈಸ್ಕೊಳ್ಳೋದಕ್ಕೆ ಮಕರ ರಾಶಿಯವರಿಗೆ ಶ್ರೀ ವಿಶ್ವಾವಸುವಲ್ಲಿ ಅದ್ಭುತವಾದಂತಹ ಯೋಗ ಇರುತ್ತದೆ. ಅಖಂಡ ರಾಜಯೋಗವನ್ನು ಕೊಡುವಂತಹ ವರ್ಷ. ಆ ಪರಮೇಶ್ವರನ ಶ್ರೀಮನ್ನಾರಾಯಣನ ಅದೃಷ್ಟ ಮತ್ತು ಅನುಗ್ರಹ ಅನ್ನೋದು ಸಂಪೂರ್ಣವಾಗಿ ಮಕರ ರಾಶಿಯವರಿಗೆ ಈ ವರ್ಷದಲ್ಲಿ ಇರುತ್ತೆ. ಮೂರನೇ ರಾಶಿ ಆದಂತಹ ವೃಷಭ ರಾಶಿಯವರಿಗೆ ಆಗಲ್ಲ. ಈ ಅದ್ಭುತದಲ್ಲಿ ಅದ್ಭುತ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಏಕಾದಶ ಸ್ಥಾನ ಅಂತ ಹೇಳ್ತೇವೆ, ಲಾಭಸ್ಥಾನ ಏಕಾದಶ ಸ್ಥಾನ ಅಂತ ಹೇಳ್ತೇವೆ. ಈ ಏಕಾದಶ ಸ್ಥಾನದಲ್ಲಿ ಶನಿ ಬರುವಂತಹ ಕಾರಣದಿಂದ, ಶನಿ ಭಗವಾನ ಬರುವಂತಹ ಕಾರಣದಿಂದ, ಮತ್ತಷ್ಟು ಕೆಲವಷ್ಟು ಗ್ರಹಗಳ ಗುರು ಅನುಕೂಲ ಇರುವಂತಹ ಕಾರಣದಿಂದ, ರಾಹು ಕೇತುಗಳ ಅನುಕೂಲ ಇರುವಂತಹ ಕಾರಣದಿಂದ ಇವರಿಗೆ ಸಾಕಷ್ಟು ಅದೃಷ್ಟ ವೃಷಭ ರಾಶಿಯವರಿಗೆ. ಮೂರನೇ ಅದೃಷ್ಟ ರಾಶಿ ವೃಷಭ ರಾಶಿ. ಈ ಜಾತಕರಿಗೆ ಈ ಏಕಾದಶ ಸ್ಥಾನದಲ್ಲಿ 11ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಲಾಭದಾಯಕವಾಗಿ ಮಾಡುತ್ತಾ ಸ್ವಲ್ಪ ಎಫರ್ಟ್ ಹಾಕಿದ್ರು ಇವರಿಗೆ ತುಂಬಾ ಮಟ್ಟದಲ್ಲಿ ಅದೃಷ್ಟ ಸಿಗುವುದು, ಪ್ರಯತ್ನಕ್ಕೆ ಒಂದು ರಿಸಲ್ಟ್ ಸಿಗೋದು ಅನ್ನೋದನ್ನ ನಾವು ಈ ವೃಷಭ ರಾಶಿಯವರಿಗೆ ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ಕಾಣಬಹುದು. ಅದ್ಭುತವಾದಂತಹ ಅಭಿವೃದ್ಧಿ ಕಾಣ್ತಾ ಇರ್ತಾರೆ. ಹಣಕಾಸಿನ ಪರವಾಗಿ, ಕೌಟುಂಬಿಕ ಪರವಾಗಿ, ವ್ಯಾಪಾರಗಳಲ್ಲಿ, ವ್ಯವಹಾರಗಳಲ್ಲಿ, ಆಸ್ತಿಗಳ ವಿಷಯಗಳಲ್ಲಿ ಸಾಕಷ್ಟು ವೃದ್ಧಿ ಇರುತ್ತೆ ಇವರಿಗೆ. ಇವರು ಸ್ವಲ್ಪ ಎಫರ್ಟ್ ಹಾಕ್ಬೇಕು. ಎಫರ್ಟ್ ಅನ್ನೋದು ಹಾಕಿದ್ರೆ ಆಗೋದಿಲ್ಲ. ಮನೇಲಿ ಕೂತ್ಕೊಂಡ್ರೆ ಬರುತ್ತಾ ಅಂದ್ರೆ ಬರಲ್ಲ. ಪ್ರಯತ್ನವನ್ನು ಮಾಡ್ಬೇಕು. ಸ್ವಲ್ಪ ಮಟ್ಟದಲ್ಲಿ ಎಫರ್ಟ್ ಅಂದ್ರೆ 10% ಎಫರ್ಟ್ ಆದ್ರೆ ಇವರಿಗೆ ಅದಕ್ಕೆ ಡಬಲ್ ಪ್ರಯೋಜನ ಮತ್ತು ದುಪ್ಪಟ್ಟು ಲಾಭ, ಅದೃಷ್ಟ ಅನ್ನೋದು ಇವರಿಗೆ ಕೂಡಿ ಬರ್ತಾ ಇದೆ. ಮತ್ತು ಹಣಕಾಸಿನ ವ್ಯವಹಾರಗಳಲ್ಲಿ ತುಂಬಾ ಈ ವಿವಿಧ ಮಾರ್ಗಗಳ ಮುಖಾಂತರ ಹಣಕಾಸು ಬರುವುದು, ಅಂದ್ರೆ ಉದ್ಯೋಗವನ್ನು ಮಾಡುತ್ತಾ ಮತ್ತೊಂದು ವ್ಯಾಪಾರದಲ್ಲಿ ಆಗಿರಲಿ ಅಥವಾ ಕೌಟುಂಬಿಕ ಪರವಾದಂತಹ ವೃತ್ತಿಗಳಲ್ಲಾಗಿರಲಿ, ಅಂದ್ರೆ ವಿವಿಧ ಮಾರ್ಗಗಳ ಮುಖಾಂತರ ಇವರಿಗೆ ಅಲ್ಲ ಇವರ ಕುಟುಂಬಸ್ಥರಿಗೆಯೂ ಅದ್ಭುತ ಯೋಗ ಆಗುತ್ತೆ. ಇವರಿಂದ, ಇವರಿಗಿರುವಂತಹ ಯೋಗದಿಂದ, ಇವರಿಗಿರುವಂತಹ ಅದೃಷ್ಟದಿಂದ ಇವರ ಕುಟುಂಬ ಸದಸ್ಯರಿಗೂ ಒಳ್ಳೆಯ ಯೋಗ ಉಂಟಾಗುತ್ತೆ. ಇವರ ಕುಟುಂಬ ಸದಸ್ಯರು ಉನ್ನತ ಸ್ಥಾನವನ್ನು ಪಡೆಯುವುದು, ಉನ್ನತ ಉದ್ಯೋಗಗಳನ್ನ ಪಡೆಯುವುದು ಈ ವೃಷಭ ರಾಶಿಯವರ ಕುಟುಂಬಗಳಲ್ಲಿ ನಾವು ನೋಡಬಹುದು. ಆ ರೀತಿ ಈ ವೃಷಭ ರಾಶಿಯವರಿಗೆ ಒಂದು ಅದ್ಭುತವಾದಂತಹ ಕಾಲ ಶ್ರೀ ವಿಶ್ವಾವಸುನಾಮ ವರ್ಷ ಅಂತಾನೆ ಹೇಳಬಹುದು. ಮುಖ್ಯವಾಗಿ ಈ ಹಣಕಾಸಿನ ಪರವಾಗಿ ನೋಡಿಕೊಂಡರೆ ಈ ಕೌಟುಂಬಿಕ ಪರವಾಗಿ ಅನ್ಯೋನ್ಯತೆ ಅನ್ನೋದು ಇರುತ್ತೆ. ದಂಪತಿಗಳ ನಡುವೆ ಒಂದು ಪ್ರೀತಿ, ಪ್ರೇಮ, ಅಭಿಮಾನಗಳಿರುತ್ತೆ. ಏನಾದರೂ ಮನಸ್ಪರ್ಧೆಗಳು ಹಿಂದಿನ ದಿನಗಳಲ್ಲಿ ಇದ್ದು ಸ್ವಲ್ಪ ವಾಗ್ವಿವಾದಗಳ ನಡೆದು ದೂರ ದೂರ ಇರುವಂತಹ ದಂಪತಿಗಳಿಯು ಮತ್ತು ಒಂದಾಗುವಂತಹ ಸಾಧ್ಯತೆ ಮತ್ತು ಸ್ವಲ್ಪ ಪ್ರಯತ್ನ ಪಟ್ಟು ಅವರ ತಪ್ಪುಗಳನ್ನು ಅರಿವು ಮಾಡಿಕೊಂಡು ಮತ್ತೆ ಹೊಸ ಜೀವನವನ್ನ ಅನ್ಯೋನ್ಯತೆಯಿಂದ, ಅನುರಾಗದಿಂದ ಪುನಃ ಆರಂಭಿಸಲು ಇವರಿಗೆ ಅನುಕೂಲವಾಗುತ್ತೆ. ಸಂತಾನ ಪ್ರಾಪ್ತಿಯಾಗುವುದು. ಉತ್ತಮ ಸಂತಾನಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹವರಿಗೆ ಉತ್ತಮ ಸಂತಾನ ಪ್ರಾಪ್ತಿ. ಅದೇ ರೀತಿ ಶುಭ ಕಾರ್ಯಗಳು ಇವರಿಗೆ ನೋಡಿ, ಈ ಎಷ್ಟೇ ದಿನಗಳಿಂದ ವಿಳಂಬವಾಗ್ತಾ ಇದ್ರು ಈ ವರ್ಷದಲ್ಲಿ ಶುಭ ಕಾರ್ಯಗಳು, ವಿವಾಹಾದಿ ವಿಷಯಗಳೆಲ್ಲ ಕೂಡಿ ಬರುತ್ತೆ. ಆ ಕಾರಣದಿಂದ ಮಾನಸಿಕವಾಗಿ ಉತ್ತೇಜಕರವಾಗಿರ್ತೀರಾ, ಉಲ್ಲಾಸದಿಂದ ಇರ್ತೀರಾ, ಮಾಡುವಂತಹ ಕೆಲಸಗಳು ದುಪ್ಪಟ್ಟು ಎಫರ್ಟ್ ಆಗ್ತೀರಾ. ಮನಸ್ಸಲ್ಲಿರುವಂತಹ ಒಂದು ಸಂತಸ, ಒಂದು ಆನಂದ ತುಂಬಿಕೊಂಡಿರೋದ್ರಿಂದ ಇವರೆಲ್ಲಾ ಕಡೆಗೂ ಇವರಿಗೊಂದು ಸಪೋರ್ಟ್ ಅನ್ನೋದಿರುತ್ತೆ. ಇವರು ಏನಾದ್ರೂ ಒಂದು ಮಾತು ಹೇಳಿದ್ರೆ ಅದೇ ಫೈನಲ್ ಅನ್ನೋ ತರ ಇರುತ್ತೆ. ಅಂದ್ರೆ ಇವರ ಮಾತಿಗೆ ಅಷ್ಟರ ಮಟ್ಟರಲ್ಲಿ ಇವರಿಗೆ ಮಟ್ಟದಲ್ಲಿ ಈ ಸಮಾಜದಲ್ಲಿ ಇವರ ಮಾತಿಗೊಂದು ಬೆಲೆ ಅನ್ನೋದಿರುತ್ತೆ, ಒಂದು ವ್ಯಾಲ್ಯೂ ಅನ್ನೋದಿರುತ್ತೆ, ಒಂದು ಗುರುತುವಿಕೆ ಅನ್ನೋದು ವೃಷಭ ರಾಶಿಯವರಿಗೆ ಇರುತ್ತೆ. ಒಳ್ಳೆಯ ಶುಭ ಫಲಗಳು ಕೊಡ್ತಾ ಇದ್ದಾರೆ. ವಿಶೇಷವಾಗಿ ಯೋಗ ಯಾರಿಗಾದ್ರೂ ಕೊಡ್ತಾ ಇದ್ದಾರೆ ಈ ವರ್ಷ ಅಂದ್ರೆ ಅದು ವೃಷಭ ರಾಶಿಯವರಿಗೆ ಈ ಶನಿ ಮಹಾತ್ಮ ಅನುಕೂಲವಾಗಿದ್ದಾರೆ. ನೋಡಿದಿರಲ್ವಾ? ಈ ವರ್ಷದಲ್ಲಿ ಶ್ರೀ ವಿಶ್ವಾವಸು ಅಲ್ಲಿ ಅದೃಷ್ಟ ರಾಶಿಗಳು ಅಂತ ಈ ಮೂರು ರಾಶಿಯವರಿಗೆ ಅದ್ಭುತವಾದಂತಹ ಅಖಂಡ ರಾಜಯೋಗವನ್ನು ತರ್ತಾ ಇರುವಂತಹ ಶನಿ ಮಹಾತ್ಮನನ್ನು ನೆನೆಸುತ್ತಾ ಮತ್ತಷ್ಟು ಶುಭ ಫಲಗಳಿಗೋಸ್ಕರ ಪ್ರತಿ ಶನಿವಾರ ನೀವು ನಿಷ್ಠೆಯಿಂದ ನೀವು ಶನಿವಾರದ ಶನಿಹೋರ ಸಮಯದಲ್ಲಿ, ಅಂದ್ರೆ ಬೆಳಿಗ್ಗೆ 6ರಿಂದ 7 ಗಂಟೆ ಸಮಯದಲ್ಲಿ ಮುಖ್ಯವಾಗಿ ಈ ಶನಿಗೆ ಸಂಬಂಧಪಟ್ಟಿರುವಂತಹ ಸ್ತೋತ್ರವನ್ನಾಗಿರಲಿ ಶ್ಲೋಕವನ್ನಾಗಿರಲಿ ಪಠನೆ ಮಾಡುತ್ತಾ ಓಂ ಶಂ ಶನೇಶ್ವರಾಯ ನಮಃ ಅನ್ನುವಂತಹ ಮಂತ್ರದಿಂದ 108 ಬಾರಿ ಜಪ ಮಾಡಿಕೊಂಡು ನೀವು ಈ ವಿಷಯದಲ್ಲಿ ಪ್ರತ್ಯೇಕವಾಗಿ ನಿಮಗೆ ಬರುವಂತಹ ಅದೃಷ್ಟ ಬಂದಿದೆ, ಹಣಕಾಸು ಬರುತ್ತೆ, ಇದರಿಂದ ಕೆಲವಷ್ಟು ಸ್ವಲ್ಪ ಮಟ್ಟಿಗೆ ಮಾಡುವುದು. ಮುಖ್ಯವಾಗಿ ಬರುವಂತಹ ವಿಷಯಗಳಲ್ಲಿ 1% ಇಲ್ಲ 0.5% ಸಮಾಜ ಹಿತಕ್ಕೋಸ್ಕರ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಈ ಅನಾಥಾಶ್ರಮಗಳಿಗೆ, ವೃದ್ಧಾಶ್ರಮಗಳಿಗೆ ನಿಮ್ಮ ಕೈಲಾದಷ್ಟು ಸಹಾಯ ಸಹಕಾರಗಳನ್ನು ಕೊಟ್ಟರೆ ಕರ್ಮಕಾರಕನಾಗಿರುವಂತಹ, ಧರ್ಮ ರಕ್ಷಕನಾಗಿರುವಂತಹ ಶನಿ ಪರಮಾತ್ಮ ನಿಮಗೆ ಮತ್ತಷ್ಟು ಶುಭ ಫಲಗಳು ಈ ವರ್ಷದಲ್ಲಿ ಕೊಡುತ್ತಾರೆ ಅಂತ ಹೇಳುತ್ತಾ ಆ ಶ್ರೀಮನ್ನಾರಾಯಣನ, ಆ ಪರಮೇಶ್ವರನ ಕೃಪೆ ಸಮಸ್ತ ಸಕಲ ಜನತೆ ಮೇಲೆ ಇರಲಿ ಅಂತ ಭಾವಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀರಾಮ್.